ಹೊಟ್ಟೆ ಒಂದ್ ಹಂಗ ಮುದುಡ್ದಂಗ ಆಗಾಕತೈತಿ. ನಿನ್ನೆ ಗಿರ್ಮಿಟ್ ತಿಂದಿದ್ದ ಈ ಬಾಡ್ಯಾನ ಮಗ ಬರಾಕ ಎಟ್ಟೊತ್ತು ಮಾಡಾಕತ್ತಾನ. ಲಘು ಬಾಲೆ, ಎಟ್ಟೊತ್ತು ಮಾಡಾಕತ್ತಿ ಬಾಡ್ಯಾನಿಗೆ?
ತಡಿಲಿ, ಅದು ಬಂದರ ಬರ್ಲಿ, ಬರ್ತೇನಂತ.
ಲೇ ಬರ್ಲಿಲ್ಲ ಅಂದ್ರ ನಾನ್ ಮಾಡ್ಲಿಪ್ಪ, ನಮಗ್ ಬಂದೈತಿ. ಲಘುನ ಬಾ, ಎಟ್ಟೊತ್ತು ಮಾಡಾಕತ್ತಿ? ಹೋಗಿ ಒಂದ್ ಹತ್ತು ಹದಿನೈದು ನಿಮಿಷ ಆತ್ ನೀ ಹೋಗಿ ಒಳಗ. ಲಘು ಬಾಲೆ ಬಸಡಿಕೆ.
ಲೇ ಮಗ, ನೀ ಎರಡು ನಿಮಿಷ ನಿಂದ್ರ, ನಾ ಹೋಗಿ ಬಂದು ಬಿಡ್ತೇನಂತ.
ತಮ್ಮ, ನೀ ಎರಡು ನಿಮಿಷ ಇಲ್ಲೇ ನಿಂದ್ರ ನಾ ಒಂದು ನಿಮಿಷನೇ ಹೋಗಿ ಬರ್ತೇನೆ. ನಂಗೆ ಜೋರು ಬಂದೈತಿ.
ಇಲ್ಲ ಇಲ್ಲ, ನಾ ಹೋಗಿ ಬಂದ ಮ್ಯಾಗ ನೀ ಹೋಗಂತಿ. ನನಗೆ ಜೋರ ಬಂದೈತಿ, ನಾ ಹೇಳಾತೇನೆ ನೋಡಿ ನಿನಗೆ.
ನನಗ ನೀ ಏನು ಹೇಳಾಕ್ ಹೋಗ್ಬ್ಯಾಡ ತಮ್ಮ, ಇಲ್ಲಿ ಹೊಟ್ಟಿ ಕಡೆ ಆಗತೈತ್ ನನಗ. ಏನ ಜೋರು ಬಂದೈತಿ, ಹಿಂಗೆ ಹೋಗಿ ಪಡ್ಕ್ ಅಂತೇಳಿ ಬಂದ ಬಿಡ್ತೇನಂತ ನಾ.
ನಂದು ಹೊಟ್ಟಿ ಕಡೆ ಆತೈತ್ಲೇ.
ಬೇಡ, ಇಂಥ ಇದ್ರಾಗ ಬೇಡ ಹೇಳಾಕತ್ತೇನೆ ನಾ. ಜೋರ್ ಮಾತಾಡಕತ್ತಿಲ್ಲ, ಮತ್ತೆ ಜೋರ್ ಮಾತಾಡಿದ್ರೆ ಎಲ್ಲಿ ಮತ್ತೆ ಹಿಂದೆ ಬಂದ್ ಗಿಂದಿತ್ತ ಅಂತೇಳಿ ಮತ್ತೆ ಹೊಡೆದ್ ಬಿಡವನು ನಾ.
ಬ್ಯಾ ಬ್ಯಾಡ ಬಾ, ಬ್ಯಾಡ,
ಮುಟ್ಟಾಕ್ ಹೋಗ್ಬ್ಯಾಡಲೇ, ಬರ್ತೈತಿ ಮತ್ ಇಲ್ಲೇ ಐತೆ ಅದು. ಮತ್ತೆ ಯಾಕ ನಾ ಹೋಗಿ ಬರ್ತೇನೆ ಸುಮ್ಮೀರ.
ನಾ ಹೋಗಿ ಬಂದ ಮ್ಯಾಗ ಹೋಗಂತೀನಿ.
ಇಲ್ಲ, ಆಗುಲ್ಲ ಆಗುಲ್ಲ ಬಿಡ.
ಏ ಆಗುದಿಲ್ಲ, ನನಗೂ ಆಗುದಿಲ್ಲ. ಏ ನಿಮಗೆ ಅರ್ಜೆಂಟ್ ಇದ್ದಾಗ ನಾವು ಹೋಗ್ಬಿಟ್ಟಿರ್ತೇನಿಲ್ಲ, ನನಗೆ ಅರ್ಜೆಂಟ್ ಐತಿಲ್ಲ ಈಗ. ನಾನು ಹೋಗಾಕ್ ಬಿಟ್ಟಿರ್ತೇನಲ್ಲ ನಿನಗ. ಏನ ನಾ ಹೋಗಿ ಬರೋಣಪ್ಪ, ನಂಗೆ ಆಗುದಿಲ್ಲ. ಪಾಳೆ ಹಚ್ಚನಿಲ್ಲ, ಪಾಳೆ ಆಗುದಿಲ್ಲ, ನಾ ಬಿಡುದಿಲ್ಲ ನಿನಗ. ಏ ಆಗುದಿಲ್ಲ ಅನ್ನತೇನೆ, ಮತ್ತೆ ಸಿಟ್ಟ ಹೋಗ್ಬೇಡ, ಜೋರ್ ಬರ್ತೈತಿ ಮಗ, ಹೊಡ್ಯಾಕ ಹೋಗ್ಬೇಡ ಹೇಳಾಕತ್ತೀನಿ ಮತ್ತೆ. ಏ ಲಘು ಬಾಲಿ ನೀ, ಲಗುನ ಬಾಲಿ, ನಾ ಹೋಗಿ ಬರ್ತೇನೆ. ಇಲ್ಲ ಇಲ್ಲ, ಆಗುದಿಲ್ಲ, ನಾ ಹೋಗಿ ಬರ್ತೇನೆ.
ನಾ ಕಡೆ ಗೋಲಿ ಚಿಕ್ಕಿ ಹಿಂದೆ ಬಂದ ಬಿಡ್ಬೇಕು, ಹಂಗ ಮಾಡ್ತೀನಿ.
ಹೊಡೆದ ಬಿಡ್ತೀನಿ ನೋಡ, ಅಲ್ಲೇ ಹೊಡಿತೇನೆ ನೋಡ.
ಗೋಲ್ ಬಿಡ ಬರಾಕತೈತಿ, ಗೋಣಿ ಬಿಡ, ಗೋಣಿ ಬಿಡ ಬರಾಕತೈತಿ, ಗೋಣಿ ಬಿಡ ಬರಾಕತೈತಿ.
ನಾ ಹೋಗಿ ಬರಾಬಿಡಪ್ಪ, ಆಗುಲ್ಲ ನನಗೆ.
ನನಗೂ ಆಗುದಿಲ್ಲ, ನಾ ಬಿಡುಂಗಿಲ್ಲ ಬಿಡ. ಏ ಲಗುನ ಬಾಲೆ,
ಯಪ್ಪ, ಈಗ ಬಂತು ನೋಡ್ಲಿ.
ಒಟ್ಟು ಬಂತಲ್ಲಪ್ಪ ನಿನಗ ಅಂತೂ ಇಂತೂ. ಲಘುನ ಬಾ, ಎಷ್ಟೊತ್ತು ಮಾಡಾಕತ್ತಿ? ಈಗರ ಬಂತಲ್ಲ ಲಘು ಬಾ ಎದ್ದಂಗ. ಹಿಂಗ ಮಾಡ್ತೀರ ಅಂತೇಳಿ ಗೊತ್ತಿದ್ದಿದ್ರ ಹೊಲ್ದಾಗ ಹೋಗಿ ಬರ್ತಿದ್ನಪ್ಪ ಆರು ಗಂಟೆಗೆ ಎದ್ದು ಚರಗಿ ತಗೊಂಡು ಅತ್ತಾಗ. ಅಲ್ಲಿ ನೀವು ಮನುಷ್ಯ ಅದಿರು ಏನದಿರ್ಲಿ, ಹೋದ್ರ ಅಲ್ಲಿ ಪೈಖಾನೆ ಅನ್ನೋದಿಲ್ಲ, ಬಚ್ಚಲ ಅನ್ನೋದಿಲ್ಲ, ಹೋದ್ರ ಅಲ್ಲೇ ಒಂದು ತಾಸು ಹೋಗ್ಬಿಡ್ತೀರಪ್ಪ ಒಳಗ. ನಾವು ನೋಡಿ ಹೋಗಿ ಹಿಂಗೆ ಎರಡು ನಿಮಿಷನಾಗ ಬಂದ್ಬಿಡ್ತೇವಿ. ಹಾಂ ಲಘುನ ಬಾ, ನಿಮ್ಮ ಜೋಡಿ ಒಳ್ಳೆ ಸೇರಿರಪ್ಪ. ನಾ ಪಿ ಜಿ ಒಳಗೆ ಒಂದ ರೂಮ್ನ್ಯಾಗ ಮೂರು ಮಂದಿ ಹಂಗ ಸೇರಿಬಿಟ್ಟೇವಿ. ಯಾಕ್ರ ಸೇರಿರ್ಲಿಪ್ಪ
ನೀ ಬಂದು ನನ್ನ ಪಿಜಾಗ ಸೇರಿ ಮಗನ.
ನಮ್ಮ ಬಾಲೆ ಲಘು ಬಂದೆಲ್ಲಪ್ಪ ಲಘುನ.
ಹೋಗ್ ಹೋಗ್, ಪಟ್ ಪಟ್ ಹೋಗ್.
ಲೇ ತೊಳೆದಿದ್ದ ಕೈ ತಲೆ ಮೇಲೆ ಇಲ್ಲಿ ಒರ್ಸಾಕತ್ತಿಯಲ್ಲ ಮಗ, ಹೋಗಿ ಬರ್ತೇನೆ. ಎರಡ ನಿಮಿಷ, ಎರಡ ನಿಮಿಷ ಲೇ, ಎರಡ ನಿಮಿಷ ಹೋಗಿ ಬರ್ತೇನಪ್ಪ.
ಏ ಎಲ್ಲಿಂದ ಹುಕ್ಕಿ ಬಾಲೆ,
ನಿನ್ ಕಾಲು ಟಗರು ಬಂತು, ಟಗರು ಟಗರು ಬಂತು, ಟಗರು ಟಗರು.
ನನಗೆ ಬಂದೆ ತೆಗಿಲಿ.
ಯಾರ ನಿಮಿಷ, ಯಾರ ನಿಮಿಷ, ಯಾರ ನಿಮಿಷ ಪಾ, ಯಾರ ನಿಮಿಷ, ಯಾರ ನಿಮಿಷ, ಯಾರ ನಿಮಿಷ ಪಾ, ಜೋರ್ ಬಂದೈತಿಲೇ, ಯಾರ ನಿಮಿಷ ಬರ್ತೇನೆ ನೋಡಿ, ಯಾರ ನಿಮಿಷ.
ಒಟ್ಟು ಈಗ ಸಮಾಧಾನ ಆತ್ ನೋಡಪ್ಪ ನನಗೆ ಎಡಕ್ ಕುಂತಾಗ. ಅಲ್ಲಿ ಪಿ ಜಿದವ್ ಬರ್ತಾ ಬರ್ತಾ ಅಡಿಗೆ ಒಳಗೆ ಸೋಡಾ ಭಾಳ ಹಾಕತಾನ ಇಲ್ಲಿ.
ಹೌದು
ಹೌದ್ಲೇಪ್ಪ, ಹೊಟ್ಟೆ ಕಡೆ ಆತೈತಿ.
ಎಲ್ಲಾರು ಸೇರಿ ಮಾತಾಡ್ಬೇಕು ನೋಡ ಅವಂಗ.
ಹೌದು, ನಾ ಇಟ್ಟ ಅನ್ನ ತಿಂದಿನ್ಲಿ, ಹೊಟ್ಟಿನೂ ತುಂಬಿಟ್ಟೆ ತಂದೆ.
ಹೌದ,
ಹ್ಞೂ ಲೇಪ.
ನಾನು ಒಂದ ಚಪಾತಿ ತಿಂದೇನ್ಲೇ, ಆದ್ರೂ ಹೊಟ್ಟೆ ಕಡೆ ಆತತ್ ನಂದು.
ಒಂದ ತಿಂದಿದ್ದಕ್ಕೆ ಹಿಂಗಾಗತೈತಿ.
ಹಾ
ಅದ ಹಿಂಗ ಮಾಡಾಕತ್ತಾರ ನೋಡ್ಲಿ ಅವ್ರು. ಸೋಡಾ ಎಲ್ಲಾದ್ರಾಗ ಹಾಕತ್ತಾರ ಅವ್ರು. ಮೊದಲೇನ್ ಮಾಡ್ತಿದ್ರ ಹೇಳ, ರೈಸ್ ಸಾಂಬಾರ್ ಒಳಗೆ ಅಟ್ಟ ಹಾಕ್ತಿದ್ರ ಸೋಡಾ.
ಹಾ
ಈಗ ಏನ್ ಮಾಡತ್ತಾರ, ಚಪಾತಿ ಒಳಗೂ ಹಾಕಾಕತ್ತಾರ. ಎಲ್ಲಾರು ಎರಡೆರಡು ತಿಂದ್ರ ಸಾಕಾಗ್ಲಿ ಅಂತೇಳಿ. ನಾ ಆದ್ರೂ ಏನ್ ಮಾಡೇನಿ, ನಾಲ್ಕು ನಾಲ್ಕು ಚಪಾತಿ ತಿಂದ ನೋಡು, ಫುಲ್ ಗ್ಯಾಸ್ ಆಗ್ಬಿಟ್ಟೈತ್ ನನಗೆ.
ಅದಂತೆ ನಾ ಮಗ ಪಲ್ಯ ಒಳಗೂ ಹಾಕಾತಿರ್ಬೋದ್ಲಿ ಅವ್ರ.
ಹ್ಮ್ ಅದ ಗೊರ್ರ ಗೊರ್ರ ಡರ್ಕಿಪ್ಪ, ಹೊಟ್ಟಿ ಭಾಳ ಕರ್ರಾಬ್ ಕೆಟ್ಟಿತ್ಲಿ ನಂದು. ಹೂಸು ಬಿಟ್ಟ ಬಿಡಾತಿದ್ದೋಣ್ಣ. ಮಾತಾಡೋನ್ ಪಿ ಜಿ ಮಾಲಕಿಗೆ ಮಾತಾಡೋನ್ ಸಂಜೆಕ್.
ಹಾ ಮಾತಾಡೋಣಂತ ಒಂದ್ಸಲ ಅವ್ರಿಗೆ.
ಹೌದೌದು ಹೇಳ್ಬೇಕು ಲೇಪ. ಅಲ್ಲಿ ಬಾಜು ನಮ್ಮ ಹುಡುಗಿ ಪಿ ಜಿ ಐತಿ ಗೊತ್ತೇ, ಅದ್ರಾಗ ಹಾಕಿಂಗಿಲ್ಲ ಅಂತ ಲೇಪ ಸೋಡಾ ಅನ್ನ ತಿದ್ಲಪ್ಪ ಆಕಿ ನನಗೆ.
ಏ ಬಾಡ್ಯಾನಿಕೆ, ನಿಮ್ಮ ಹುಡುಗಿ ಪಿ ಜಿ ಬಾಡಿಗೆ ಭಾಳ ಐತಪ್ಪ, ಏಳು ಸಾವಿರ ರೂಪಾಯಿ. ನಮ್ದು ಬರೇ ಮೂರು ಸಾವಿರ ರೂಪಾಯಿ ಹಾಕತ್ತಾರ ಅವ್ರು ಸೋಡಾ. ಮತ್ತೆ ಆದ್ರೂ ಒಂದು ಮಾತು ಹೇಳೋಣ, ಹಾಕ್ಬೇಡ್ರಿ ಅಂತೇಳಿ.
ಹಾ ಹೇಳು ಅಂತ.
ಹೇಳು ಹೇಳು.
ಎಲ್ಲಾರು ಸೇರಿ ಹೋಗಿ ಸಂಜಿಕ ಮಾತಾಡೋನು,
ಹಾ ಹಾ ಹೇಳು.
ಹಾ ಆಯ್ತು.
ಹಾಕ್ಬೇಡ್ರಿ ಹಾಕ್ಬೇಡ್ರಿ ನಮ್ಗೆ ಭಾಳ ಇದಾಗತ್ತೈತೆ ಅಂತೇಳಿ ಮಾತಾಡ್ಕೊಂಡು ಇದು ಮಾಡೋಣ ಅಂತ.
ಹಾ ಎಲ್ಲಾರ್ಗೂ ಕರ್ಕೊಂಡು ಹೋಗೋಣಂತ.
ಹ್ಞೂ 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 ನಮ್ಮ ಪಿ ಜಿ ಒಳಗಿನ ಫ್ಯಾನ್ ಭಾಳ ಸ್ಪೀಡ್ ಐತಲ್ಲಿ,
ಹಾ
ಹೌದೌದು, ಭಾಳ ಸ್ಪೀಡ್ ಐತದ.
ಭಾಳ ಸ್ಪೀಡ್ ಐತಪ್ಪ.
ಥಂಡಿ ಹತ್ತಾತತ್ಲೇ ಮಗ ನಂಗ, ಬಂದ್ ಮಾಡದನ.
ತಂಡಿ ಬಂದ್ ಮಾಡಿಬಿಡ್ಲಿ, ನೆಗಡಿ ಗಿಗಡಿ ಬಂದ್ ಗಿಂದಿತ್ತು ಮತ್ತೆ.
ಹಾಂ ಮಾಡ್ತೇನೆ ನೋಡಪ್ಪ. ಹೌದೌದು,
ಇಲ್ರಿ ಮಂಜಣ್ಣಾರ, ನಿನ್ನೆ ಹೊಡೆದೇನ್ರಿ ಒಂದ್ ಸಟ್ಟ. ಏನ್ ಡೆಲ್ಲಿ ಆಡಿದ್ರಿ ನಿನ್ನೆ? ಏ ಜಾಂಗ್ ಬೋಲ ಆಗಿರ್ಬೇಕು ಹಂಗಾರ. ಇವತ್ತು ಚೆನ್ನೈ ಆರ್ ಸಿ ಬಿ ಐತಲ್ರಿ, ಇವತ್ತು ಒಂದ್ ಸಟ್ಟ ಆರ್ ಸಿ ಬಿ ಮೇಲೆ ಹಚ್ಚಿ ಬಿಡ್ರಿ ನಂದು. ಆ ರೀ ಚೆನ್ನೈಗೆ ರೇಟ್ ಐತಿ ಏನಂತೀರಿ ಅಣ್ಣಾರ? ಏನಾರ ಆಗ್ಲಿ ಏನಾರ ಬಿಡ್ಲಿ, ಒಟ್ಟು ಆರ್ ಸಿ ಬಿ ನಮ್ದ. ಅವನ ಅವನ ಒಂದು ಸಟ್ ಹಚ್ಚಿ ಹೇಳ್ತೇನೆ ನಾನು. ಹಾಂ ಹಾಂ ಆಯ್ತು ತಗೋರಿ. ಹಾಂ ಓಕೆ ಓಕೆ. ಚಾ ಕೊಡು ಒಂದ.
ಮಗ ಕೇಳಿದ್ರಿ?
ಕೇಳಿದೆ ಕೇಳಿದೆ.
ಹೇಳಿದೆ ಮಗ.
ಹಾಂ ಹಲೋಪ್ಪ. ಇಲ್ಲಪ್ಪ, ಕಾಲೇಜ್ ಹೋಗಿಲ್ಲಪ್ಪ ಇವತ್ತು, ಆರಾಮಿರ್ಲಿಲ್ಲಪ್ಪ, ಪಿಜಾಗ ಇದ್ದೆ ಇವತ್ತ. ಅದಪ್ಪ ನಿಂಗೆ ಫೋನ್ ಹಚ್ಚಿದ್ದೆ. ಅದಪ್ಪ ಏನ ಕಾಲೇಜಿನಾಗ ಎಕ್ಸಾಮ್ ಅದಾವಂತೆ, ಅದ ಒಂದು ಎರಡು ಸಾವಿರ ರೂಪಾಯಿ ತುಂಬ್ರಿ ಅಂತ ಹಿಂಗೆ ಹೇಳತ್ತಿದ್ರ ಅವ್ರು. ನಾನು ನಿಂಗೆ ಫೋನ್ ಹಚ್ಚಿದ್ದೆಪ್ಪ, ಅದ ನನ್ನ ಕಡೆನೂ ಇರಲಿಲ್ಲ. ಇಲ್ಲಪ್ಪ, ಎರಡು ಸಾವಿರ ರೂಪಾಯಿ ಬೇಡಪ್ಪ, ನಾಲ್ಕು ಸಾವಿರ ರೂಪಾಯಿ ಹಾಕ್ಸ್ಬಿಡಪ್ಪ. ಹಾಕ್ಸುದು ಹಾಕಿಸ್ತಿ, ನಾಲ್ಕು ಸಾವಿರ ಹಾಕ್ಸ್ಬಿಡಪ್ಪ. ಯಾಕಂದ್ರೆ ಅವು ಸೋಲುದು ಗೆಲ್ಲುದು ಇರ್ತೈತಲ್ಲಪ್ಪ. ಚಲ ಇದಪ್ಪ, ಅದು ಕೊಡುದು ತೊಗೊಳುದು ಇರ್ತೈತಲ್ಲ ಕಾಲೇಜಿನಾಗ. ಹಾಂ ಹಾಂ ಅದಪ್ಪ. ಹಾಂ, ಏ ಹಂಗೇನಿಲ್ಲಪ್ಪ, ಇಲ್ಲ ಇಲ್ಲ, ಅದು ಹ್ಞೂ ಹಾಕಪ್ಪ, ಹಾಕಿ ನಾಲ್ಕು ಸಾವಿರ ರೂಪಾಯಿ ಹಾಕಪ್ಪ.
ಹಾಂ, ಆರಾಮದೇನು ಮಮ್ಮಿ, ಆರಾಮಿದೇನು. ನೀ ಆರಾಮಿದಿಲ್ಲ? ಹ್ಞೂ, ಅದ ಎರಡು ಸಾವಿರ ರೂಪಾಯಿ ಬೇಕಿತ್ತು. ಫಾಲ್ತುಗಲ್ ಮಮ್ಮಿ, ಫಾಲ್ತು ಖರ್ಚಿಗಲ್ಪ. ಅದು ಹೋದ ಸತ ಕೊಟ್ಟಿದ್ದಿ ಗೊತ್ತ ನೀ ಎರಡು ಸಾವಿರ ರೂಪಾಯಿ ಖಾಲಿ ಆದವು, ಅದ್ರ ಸಂಬಂಧ ಬೇಕಿತ್ತು ಎರಡು ಸಾವಿರ ರೂಪಾಯಿ ಹಾಕ್ತಿ.
ಹೊಲಕ್ಕೆ ಹೋಗಿಲ್ಲ ಕಾಕ ಇವತ್ತ? ಹಾಂ, ಹೋಗಿದ್ದೇನೆ. ಅದೇ ಕಾಕ, ಫೋನ್ ಎದಕ್ಕೆ ಹಚ್ಚಿದ್ದೆ ಅಂದ್ರೆ ಎರಡು ಸಾವಿರ ರೂಪಾಯಿ ಬೇಕಾಗಿದ್ದು ನಂಗೆ. ಹಾಂ, ಅಪ್ಪಾಗ ಹೇಳಬೇಡ ಕಾಕ, ನೀ ಅಪ್ಪಾಗ ಹೇಳಕ್ ಹೋಗ್ಬೇಡ, ನೀನ ಹಾಕ. ಅದೇ ದೋಸ್ತನ ಬರ್ತಡೇ ಮಾಡಾಕತ್ತೀವಿ, ಡಿ ಜೆ ಗಿಜೆ ಹಚ್ಚಾತಿದ್ವಿ, ಫುಲ್ ಗಿಚ್ ಮಾಡತ್ತೀವಿ ಅದಕ್ಕೆ. ಹಾಂ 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 ಹಾಕ್ ಕಾಕ ನೀ. ಹಾಂ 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 ಹಾಕಿ ಫೋನ್ ಹಚ್ಚ.
ಒಂದು ಸಾವಿರ ಎರಡು ನೂರು ನೂರು ಹದಿಮೂರು ನೂರು ರೂಪಾಯಿ. ನಮ್ಮ ಅಪ್ಪ ಬಿಡ್ಲೇಪ್ಪ, ಬರೀ ಹದಿಮೂರು ನೂರು ರೂಪಾಯಿ ಹಾಕ್ಯಾನ ನೋಡಿ. ನಾಲ್ಕು ಸಾವಿರ ರೂಪಾಯಿ ಹಾಕಪ್ಪ ಅಂದ್ರೆ ಹದಿಮೂರು ನೂರು ರೂಪಾಯಿ ಹಾಕ್ಯಾನ ಬರೀ. ನಿಮ್ಮ ಮನ್ಯಾಗ ಎಟ್ಟೆಟ್ಟು ಹಾಕ್ಯಾರಪ್ಪ?
ನಮ್ಮ ಮನ್ಯಾಗ ನಮ್ಮ ಮಮ್ಮಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕಂದೆಪ್ಪ ನಾ.
ಹ್ಞೂ
ಸಾವಿರ ರೂಪಾಯಿ ಎಷ್ಟ್ರ ಹಾಕ್ಯಾರ ನನಗವ್ರು, ಐದು ಸಾವಿರ ರೂಪಾಯಿ ಹಾಕ್ಯಾರ ಪೂರಾ.
ಹ್ಞೂ ಐದು ಸಾವಿರ ರೂಪಾಯಿ?
ಹೌದೇ.
ಅಲ್ಲಿ ಒಂದು ಫೋನ್ ಹಚ್ಚಿ ಹೇಳಿದ್ದಕ್ಕೆ ಐದು ಸಾವಿರ ರೂಪಾಯಿ ಹಾಕಿದ್ರೆ ಹತ್ತು ಸಾವಿರ ಹಾಕನ್ಬೇಕಿಲ್ಲಿ.
ಹೌದೇ. ಏ ಹೋಗ್ರಿ ಅಪ್ಪ, ಕುಂತಿಲ್ ಕುಂದ್ರೆ.
ನಿಮ್ಮ ಮನ್ಯಾಗ?
ನಮ್ಮ ಕಾಕಾಗನ ಎರಡು ಸಾವಿರ ರೂಪಾಯಿ ಹಾಕಂದಿದ್ದೆಪ್ಪ, ಐದುನೂರು ರೂಪಾಯಿ ಅಷ್ಟು ಹಾಕ್ಯಾನ್ಲಿಪ್ಪ ಅವ.
ಹಾಂ ಹಾಂ ಐದುನೂರು ರೂಪಾಯಿ.
ಹ್ಞೂ,
ಲೇ ಹುಚ್ಚಡಿಸಿಕೆ, ನಿಮ್ಮ ಕಾಕ ಐದ್ನೂರು ರೂಪಾಯಿ ಹಾಕ್ಯಾನ.
ಏನಾತ್ಲಿ?
ನಮ್ಮ ಕಾಕಾಗ ಫೋನ್ ಹಚ್ಚಿದ್ದೆ ಅಂದ್ರೆ ಐದ್ನೂರು ರೂಪಾಯಿ ಹಾಕ್ ಕಾಕ ಅಂದಿದ್ರೆ ಹಾಪ್ ಸುಳೆ ಮಗನ ಫೋನ್ ಇಡ ರೊಕ್ಕ ಇಲ್ಲ ಅಂಥೇಳಿ ಹತ್ತು ರೂಪಾಯಿನೂ ಹಾಕಿರ್ಕಿಲ್ಲ ನಮ್ಮ ಕಾಕ. ನಿಮ್ಮ ಕಾಕ ಐದ್ನೂರು ರೂಪಾಯಿ ಹಾಕ್ಯಾನ. ಗಾಂಧೀಜಿ ಅವ್ರಿಗಾರ ನೋಡಾತೀನಿ ಐದ್ನೂರು ರೂಪಾಯಿದಾಗ. ನಮ್ಮ ಕಾಕ ಹೇಳಿದ್ದೆ ಅಂದ್ರೆ ಒಂದು ರೂಪಾಯಿ ಹಾಕ್ತಿರ್ಕಿಲ್ಲ ನಾವು. ಹಾಂ ತಾಲೆ ರೊಕ್ಕ ತಾಲೆ.
ಏ ಎದಕ್ಲೇ?
ಏ ತಾಯಿಲ್ಲೇ ನನ್ನ ಕಡೆ ಇಟ್ಕೋತೇನಿ.
ಇಲ್ಪ, ನಿನ್ನ ರೊಕ್ಕ ನಿನ್ ಕಡೆ, ನನ್ನ ರೊಕ್ಕ ನನ್ ಕಡೆ, ಬಂದ್ರ ನನಗ ಎಲ್ಲ.
ಹೇ ಹೌದ್ಲೇ.
ಏ ತಾಲೇಲೆ
ಹೌದೌದು, ಇಸ್ಕೊಳ್ಳಿ ಐದ್ನೂರು ರೂಪಾಯಿ.
ಹಾಂ
ಲೇ ಕೇಳಿಲ್ಲೇ.
ಹಾ
ಹಾಂ ಒಂದ ಕಡೆ ಸೇರ್ಸ್ಕೊಳ್ಳೋಣ ರೊಕ್ಕ, ಎಟ್ಟು ಗೆಲ್ತೀವಲ್ಲ ಒಂದು ಕಡೆ ಗುಂಪಿ ಹಾಕಿ ನಿಮಗೆ ಎಟ್ಟೆಟ್ಟು ಬೇಕು ಅಟ್ಟಟ್ಟ ಆರ್ಸ್ಕೊಳ್ಳೋದಪ್ಪ.
ಹಾ, ಹೌದೌದು, ತಗೋ ತಗೋ.
ಹೌದಿಲ್ಲ ಮತ್ತೆ?
ಹಾಂ ಬರಬ್ಬರಿಲೇ ಮಗ.
ಹ್ಞೂ ನೋಡಪ್ಪ, ಆರ್ ಸಿ ಬಿ ಬಿಡುದು ನೋಡ.
ಏ ಆರ್ ಸಿ ಬಿ ಇಲ್ಪ, ಚೆನ್ನೈ ಬಿಡುದ್ ನೋಡು, ಚೆನ್ನೈ.
ಏ ಚೆನ್ನಾಗಿ ಹುಡುದ್ ನೋಡ್ಲೆ.
ಚೆನ್ನೈ.
ಹೌದೇ.
ಹಾ,
ಏ ಚೆನ್ನೈ ಬಿಡುದಿಲ್ಲ ನೋಡಪ್ಪ, ಆರ್ ಸಿ ಬಿಗೆ ಬಿಡುದ.
ಇಲ್ಲ ಬಿಡಿ, ಇಲ್ಲ
ಇಲ್ಲ ಇಲ್ಲ, ಆರ್ ಸಿ ಬಿಗೆ ಬಿಡುದ.
ಆಗಂಗಿಲ್ಲ.
ಏ ಹುಚ್ಚು ಗಿಚ್ಚಾಗಿ ಅಲ್ಲಿ
ಏ ಸುಮ್ಕರ್ಲೆ, ನಿಮ್ಗೆ ಏನ್ ಗೊತ್ತಾಗಿಲ್ಲ?
ಏ ನಮ್ಮ ರೊಕ್ಕ ಕೊಡ್ಲೆ.
ನಿಮ್ಗೆ I P L ದಾಗ ಏನ್ ಗೊತ್ತಾಗೈತಿ? ಹಾ ಹಾ ಒಂದ್ ಓರಿಗೆ ಎಷ್ಟು ಬಾಲ್ ಇರ್ತಾವ ಹೇಳು?
ಐದೆ.
ಐದು. ಬಡಿಸಿ ಮಗನ ಏಳು ಬಾಲ್ ಇರ್ತಾವ. ಅಟ್ಟು ಹಾಪ್ ಇದ್ದಂಗ ಅದಿ ಮತ್ತ ಚೆನ್ನಾಗಿ ಬಿಡ್ತಾನಂತೆ.
ಏಳು ಇರ್ತಾನ ಬಾಲ್.
ಹ್ಞೂ ಏಳು ಇರ್ತಾವ. ಕೇಳಿಲ್ಲ, ಹೇಳಿಲ್ಲ ಏನು ಏನ ನೋಡಿಲೆ, ಆರ್ ಸಿ ಬಿಗೆ ಐದು ಸಟ್ಟು ಬಿಡುನು.
ಹ್ಞೂ ಹ್ಞೂ
ಹ್ಞೂ
ಹಾಂ ಗೆಲ್ತೈತಿ, ಹತ್ತು ಸಾವಿರ ಅಕ್ಕಾವ.
ಹ್ಞೂ ಹ್ಞೂ
ಹಾಂ
ಚೆನ್ನಾಗಿ ಬಿಟ್ರೆ ಏನಾಕೈತಿ ಹೇಳ? ಪಕ್ಕ ಇವತ್ತು ಸೋಲ್ತೈತಿ ನೋಡೋದು, ಪಕ್ಕ ಸೋಲ್ತೈತಿ.
ಬ್ಯಾಡ್ಲಿ ಮಗ,
ಚೆನ್ನಾಗಿ ಬೇಡ
ಬ್ಯಾಡ್ಲಿ,
ಚೆನ್ನಾಗೆ ಬಿಡುನ್ಲಿ.
ಬ್ಯಾಡ್ಲಿ ಹೇಳಿದ್ ಬೇಡ, ಕೇಳ್ತೀರಿಲ್ಲ ಮಾತು.
ಅಯ್ಯಪ್ಪ, ಏನ್ಲಿಪ್ಪ ಇವ.
ಹೇಳಪ್ಪ ಹೇಳ.
ಹ್ಞೂ ಆರ್ ಸಿ ಬಿ ಬಿಡು ನಡ್ರಿ. ದೇವ್ ಬಾ ಹೋಂದೆ ಜಾಂದೆ ಖಾಂದೆ ಪೀಂದೆ ಜೈ ಆರ್ ಸಿ ಬಿ. ಏ ಬಾರ್ ಆರ್ ಸಿ ಬಿ ಜೀತೆ ಜೀತೆ ಪೈಸೆ ಹಾರೆ.
ನಡಿ ಹೋಗು ನಡಿ.
ಎಷ್ಟು ಸಟ್ಟು ನಿಮ್ದ? ಬರೀ ರೊಕ್ಕ ಎಣ್ಸುದ ಆತಲ್ಲ ನಿಂದ. ತಾಯಿಲೆ ಪಟಾಪಟ.
ತಡ್ರಿ ಎಣ್ಸಾಕತ್ತೇನಿ, ಎಲ್ಲಾರ ಓಡ್ ಹೋದಾರಂಗೆ ಮಾಡತ್ತೀರಲ್ಲ ನೀವು. ನಮ್ದು ಐದು ಸೆಟ್ ಅದಾವ ನೋಡ್ರಿ. ಇವ್ ಎರಡು ಸಾವಿರ ರೂಪಾಯಿ ಇಟ್ಕೊಲಿ, ಐದು ಸೆಟ್ ಆಡೋಣ. ಐದು ಸೆಟ್ ಅದಾವ ನೋಡ್ರಿ ನಮ್ಮ.
ಐದು ಸಟ್ಟ ಐದು ಸಟ್ಟ ತಗೊಂಡ್ ನಿಮ್ ಮುಕ್ಕಳ ಹಾಕೋರಿ. ಸಣ್ಣ ಹುಡುಗರು ಆಟ ಮಾಡ್ದಂಗ ಮಾಡಾಕತ್ತೀರಲ್ಲೋ. ನಿಮ್ ಕಡೆ ಎಷ್ಟ್ ಅದಾವ ಅಷ್ಟು ಬಿಡ್ರಿ.
ಹಾಂ ಹಂಗಂದ್ರಿ ಐದು ಸಾವಿರ ರೂಪಾಯಿ ಸಾಲುದಿಲ್ರಿ ಇವ.
ಹಾ ಇಲ್ಲ,
ಏ ಇನ್ನೊಂದು ಎರಡು ಸಾವಿರ ತಾಲೆ ಅಲ್ಲಿ ನೋಡ್ರಿ. ಸುದ್ದ ಟೋಟಲ್ ಏಳು ಸಾವಿರ ರೂಪಾಯಿ ಐತಿ ನೋಡ್ರಿ. ಟೋಟಲ್ ಏಳು ಸಾವಿರ ರೂಪಾಯಿ ಆರ್ ಸಿ ಬಿ ನಮ್ದು.
ಆರ್ ಸಿ ಬಿ ನೋಡ್ರಿ, ಸ್ವಲ್ಪ ಚೆನ್ನೈ ಕಡೆನೂ ಲಕ್ಷ ಕೊಡ್ರಿ.
ಹ್ಞೂ ಆರ್ ಸಿ ಬಿ. ಹ್ಞೂ ಲಕ್ಷ ಯಾಕೆ ಕೊಡುನ್ರಿ? ಹ್ಞೂ ಏಳು ಸಾವಿರ ರೂಪಾಯಿ ಐತಲ್ಲ ಆರ್ ಸಿ ಬಿನ ನಮ್ದು.
ನೋಡ್ರಿ, ಸ್ವಲ್ಪ ವಿಚಾರ ಮಾಡ್ರಿ.
ಚೆನ್ನೈ ಆಡ್ಲಿ ಮಗ, ಚೆನ್ನೈ ಆಡ್ಲಿ.
ಚೆನ್ನಾಗಿ ಆಡ್ಬಿಡ್ಲಿ, ಅವ್ನು ಹೇಳತ್ತ ನೋಡಲ್ಲಿ.
ಅವೇನು ಹೇಳ್ತಾನ್ಲಿ, ಆರ್ ಸಿ ಬಿ ಗೆಲ್ತೈತಿ ನನಗೆ ಗೊತ್ತೈತಿಪ್ಪ, ಆರ್ ಸಿ ಬಿನ ಗೆಲ್ತೈತಿ. ಈ ಬಾಡ್ಯಾನ ಮಗ ಹೋಗಿ ಏನು ಗ್ರೌಂಡ್ದಾಗ ಇವ ಆಡ್ತಾನೇನಲ್ಲಿ? ಹ್ಞೂ ಚೆನ್ನಾಗಿ ಗೆಲ್ತೈತ ಅನ್ನತಾನ. ಆರ್ ಸಿ ಬಿ ಐತಿ ನೋಡ್ರಿ ಏಳು ಸಾವಿರ ರೂಪಾಯಿ.
ಆಯ್ತು ರೀ, ಡೀಲ್ ಡನ್.
ಹಾ
ಡೀಲ್ ಡನ್.
ಆದ್ಮೇಲೆ
ಡನ್ ಡನ್ ಡನ್.
ಹಾಂ ಹಾಂ ಡನ್ ಡನ್.
ಇನ್ಫಾರ್ಮ್ ಮಾಡ್ತೇನೆ.
ಅವ್ವಾರು ಹೇಳ್ತಿದ್ರು Doraemon Mister Bean.
I P L
ಹದಿನಾಲ್ಕು ಸಾವಿರ ರೂಪಾಯಿ ನೀವು ಇಟ್ಕೋರಿ ನೀವು. ಈ ಸಲ ಕಪ್ ನಮ್ದು, ರೊಕ್ಕ ನಮ್ಮೂನ.
ಆಯ್ತು.
ಈ ಸಲ ಕಪ್ ಬ್ಯಾಡ ನಮ್ಗೆ, ರೊಕ್ಕ ಬೇಕು ನಮಗೆ. ಮಗ ಕೇಳಿಲ್ಲ, ಎಲ್ಲಾರು ಚೆನ್ನಾಗಿ ಗೆಲ್ತೈತೆ ಚೆನ್ನಾಗಿ ಗೆಲ್ತೈತೆ ಅನ್ನಕತ್ತಾರ.
ಹಾಂ,
ಹ್ಮ್
ಸುಮ್ಮನೆ ಆರ್ ಸಿ ಬಿ ಇದ್ದಿದ್ದು ಚೆನ್ನಾಗಿ ಹೊಳಿಸ್ಬಿಡು ನೇನ.
ಬಿಟ್ಟೆ ಬಿಡ್ಲಿ, ಬ್ಯಾಡ ಸುಮ್ಮನೆ ಆರ್ ಸಿ ಬಿ ಆಡ್ಬಿಡು ಬಾಪ ಅದನ್ನೇ.
ನಿಮಗೆ ಏನು ಗೊತ್ತಾಕೈತ್ಲಿ I P ಎಲ್ದಾಗ ಏನು ಗೊತ್ತಾಕೈತಿ ಹೇಳಿ ನಿಮಗೆ? ಮ್ಯಾಚ್ನಾಗ ಏನು ಗೊತ್ತಾಕೈತಿ? ಎಲ್ಲಾರು ಹೇಳಾಕತ್ತಾರ ಇಲ್ಲ, ಅದ ಗೆತ್ತಂದ್ರೆ ಏನು ಮಾಡೋದು? ಚೆನ್ನೈ ಗೆತ್ತಂದ್ರ ಇನ್ನೂ ಮ್ಯಾಚ್ ಚಾಲು ಆಗಿಲ್ಲ, ಫೋನ್ ಹಚ್ಚಿ ಹೇಳ್ಬಿಡುನ ನಮ್ಮ ಚೆನ್ನೈ ರೀ ಆರ್ ಸಿ ಬಿ ಕ್ಯಾನ್ಸಲ್ ಅಂತೇಳಿ.
ಏನ ಆಟ ಆಡತ್ತಿ ಎಲ್ಲಿ ನೀ?
ಸುಮ್ಮನೆ ಇರ್ರಿ, ನಿಮ್ಗೆ ಗೊತ್ತಾಗುದಿಲ್ಲ. ಹಾಕ್ ಸೊಳ ಮಕ್ಳು ಇದ್ದಂಗೆ ಅದೀರಿ.
ಎಲ್ಲ ನಿನಗೆ ಸಂಬಂಧ ನೋಡಪ್ಪ, ಹೇಳತ್ತೇನ ನಾ ನಿನಗೆ.
ಏ ನನಗ ಸಾಮಾನು ಬೀಳ್ಲಿ, ಗೆದ್ರ ನನಗೆ ಕೊಡ್ತೇನೆ, ಗೆಲ್ತೇವ ಅನ್ನಕತ್ತೇನಿಲ್ಲ, ಸುಮ್ಮನಿರ.
ಹಾಂ,
ಹ್ಮ್ ಹಚ್ ಹಚ್
ಏ ಬಸ್ಲಿ. ಹಾಂ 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 ಹಲೋ ರೀ ಅಣ್ಣಾರ, ಅದೇ ನಾವು ರೀ ಈಗ ಏಳು ಸಾವಿರ ರೂಪಾಯಿ ಬಿಟ್ಟು ಹೋದ್ವಲ್ರಿ ಆರ್ ಸಿ ಬಿಗೆ ಅಣ್ಣಾರ. ಅದು ಸ್ವಲ್ಪ ಮಿಸ್ಟೇಕ್ ಆಯ್ತು ರೀ, ಆರ್ ಸಿ ಬಿ ಅಲ್ರಿ ಅದು, ಚೆನ್ನಾಗಿ ನೋಡ್ರಿ ಅಣ್ಣ ನಮ್ದು ಅದು. ಹಾಂ ಒಂದು ಸಲ ಮಾಡಿದ್ರಿ. ಏ ಅಣ್ಣಾರ ನೋಡ್ರಿ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಹುಡುಗರೇ, ಸ್ಟೂಡೆಂಟ್ ಅದೇವ್ರಿ ಅಣ್ಣಾರ ನೋಡ್ರಿ. ಹಾಂ ಹಾಂ ಚೆನ್ನಾಗೈತೆ ನೋಡ್ರಿ. ಹಾಂ ಚೆನ್ನಾಗಿ ಹಾಂ ರೀ, ಡೀಲ್ ಡನ್ ಡೀಲ್ ಡನ್ ರೀ ಅಣ್ಣಾರ. ಇನ್ನೊಂದು ಸಲ ಹಿಂಗೆ ಆಗುದಿಲ್ಲ ತಗೋರಿ, ಒಂದ ಒಂದ ಫಿಕ್ಸ್ ಮಾಡ್ತೇವೆ ರೀ ನೆಕ್ಸ್ಟ್ ಟೈಮ್. ಹಾಂ ಚೆನ್ನಾಗಿ ರೀ ಅಣ್ಣ. ಹಾಂ ಓಕೆ ರೀ,
ಹ್ಞೂ ಅಂದ.
ಡೀಲ್ ಡನ್ ಅಂತ ಚೆನ್ನಾಗಂತೆ ಫುಲ್ ನೋಡಿ. ಇವತ್ತು ಹದಿನಾಲ್ಕು ಸಾವಿರ ರೂಪಾಯಿ ಹಿಂಗೆ ಅನ್ಸು ಚಕ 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 ಬರ್ರಿ, ಮ್ಯಾಚ್ ಚಲೋ ಆಕೈತಿ.
Nicely played from Cole. He uses his feet and crashes it down the ground.
ಇದೇನು ಹೊಡ್ಯಾತನ್ಪ ವಿರಾಟ್ ಕೊಹ್ಲಿ, ನಾಯಿ ಹೊಡ್ದಂಗ ಹೊಡ್ಯಾತನಲ್ಲಿ ಅವ.
ಅಯ್ಯೋ, ಫೋರ್ ಮೇಲೆ ಫೋರ್ ಹೊಡ್ಯಾತಲ್ಲಿ.
ಅವು ಏನ್ಲಿ ಅವನ ಮಾತು ಕೇಳಿ ಮತ್ತೆ ಚೆನ್ನಾಗಿ ಮಾಡ್ಕೊಂಡಿ ಅಲ್ಪ.
ಅಯ್ಯೋ
ಅದ ಆರ್ ಸಿ ಬಿ ಎಂತ ಚಂದ ಇತ್ಲಿ.
ಅಯ್ಯೋ,
ಅಯ್ಯೋ ಓದುಲಿ ರೊಕ್ಕ ಓದುಲಿ.
ಆ ಕುಂಟನ ಮಾತು ಕೇಳಿ ಮ್ಯಾಚ್ ವಹಿಸಿದ ಅಲ್ಲಿ ಅವ.
ಅವ ಅಡ್ಡ ಇದ್ದಂಗ ಅದಾನ, ಮೊದ್ಲ ಅಡ್ಡ ಹೇಳ್ತಿರ್ತಾನವ. ಓದ್ಲಿ ಮಗ ಓತ್,
ಬರ್ಲಿ ತಡಿಲಿ, ಒಂದ್ ಐದ್ ತಡಿ ಅವಂಗ.
ಸಿಕ್ಕ ಅಂದ್ರ ಮತ್ತೆ.
ನಾಯಿ ಹೊಡೆದಂಗ ಹೊಡಿತೇನೆ ಅವಂಗ.
Extras from C S K. There's a load of them.
ಅಯ್ಯೋ,
That's the
ಇದೇನಾತ್ಲಿ ಮಗ, ಅವನ ಮಾತು ಕೇಳಿ ಹೇಳ್ತಿನೋ ಕೆಲಸ ಮಾಡಿದಿಲಿ. ಎಂತ ಚಂದ ಓದ್ಕೊಂಡ್ ಕುಂತಿದ್ರೆ ಟಾಪ್ ಮಾಡ್ತಿದ್ವಿಪ್ಪ ನಾವು.
ಎಲ್ಲದಾನ್ಲಿ ಅವ?
ಬರ್ಲಿ ತಡಿವ, ಹೊರಾಕ್ ಬರ್ಲಿ.
ಪೈಖಾನಾಗ ಹೋಗ್ಯಾನ. ಬರ್ಲಿ ತಡಿ ಅವ, ಹೊರಗೆ ಬರ್ಲಿ ಅವ.
ಅಯ್ಯೋ, ಆರ್ ಸಿ ಬಿದವ್ರ ಹೊಡ್ಯಾಕತ್ತಾರಲ್ಪ, ನಾಯಿ ಹೊಡೆದಾಗ ಹೊಡ್ಯಾತಾರ. ಸುಮ್ಮನೆ ಚೆನ್ನಾಗಿ ಹೊಳಿಸಿದ್ವಲ್ಲಪ್ಪ ರೊಕ್ಕ, ಎಷ್ಟು ಹದಿನಾಲ್ಕು ಸಾವಿರ ರೂಪಾಯಿ ಬರ್ತಿದ್ದು. ಅಯ್ಯೋ ಹೌದಪ್ಪ ಹೌದಾ. ಅಯ್ಯೋ, ಮತ್ತೆ ಸಿಕ್ಸ್ ಹೊಡೆದಾರು.